ಜೀರ್ಣಾಂಗ ವ್ಯೂಹದ ಆರೋಗ್ಯ ಕೂಡ ಕಾಪಾಡುತ್ತೆ. ಇದು ಅಸ್ಟ್ರಿಂಜೆಂಟ್ ಟೇಸ್ಟ್ ಅಂದ್ರೆ ಒಗರು ರುಚಿ ಹೊಂದಿರೋದ್ರಿಂದ ಪದೇ ಪದೇ ಮಲ ವಿಸರ್ಜನೆ ಆಗುತ್ತಿದ್ರೆ, ಸ್ಟಿಕ್ಕಿ ಸ್ಟೂಲ್ ಇದ್ರೆ ಅಂದ್ರೆ ಅಂಟಂಟಾಗಿರ್ತಕ್ಕಂಥ ಸ್ಟೂಲ್ ಇದ್ರೆ, ಅಥವಾ ಲೂಸ್ ಮೋಷನ್ ಅಂದ್ರೆ ಅತಿಸಾರ ಇದ್ರೆ ಅದನ್ನು ತಡೆಯುತ್ತೆ. ಅಷ್ಟೇ ಅಲ್ಲ, ರಕ್ತಸ್ರಾವ ಕೂಡ ತಡೆಯುತ್ತೆ. ಮೂಗಿನಿಂದ ರಕ್ತಸ್ರಾವ ಆಗಿರಬಹುದು ಅಥವಾ ಪೈಲ್ಸ್ ಇದ್ದಾಗ ಅಂಥ ಸಮಯದಲ್ಲಿ ರಕ್ತಸ್ರಾವ ಆಗುತ್ತಿದ್ರೆ ಅರ್ಜುನ ಛಾಲ ಏನಂತಂದ್ರೆ ಇದು ತುಂಬಾನೇ ಉಪಯುಕ್ತವಾಗಿದೆ. ಆಂಟಿ ಇನ್ಫ್ಲಮೇಟರಿ ಗುಣ ಹೊಂದಿರೋದ್ರಿಂದ ದೇಹದಲ್ಲಿನ ಉರಿಯೂತ ಕಡಿಮೆ ಮಾಡುತ್ತೆ, ರ್ಯೂಮ್ಯಾಟಿಕ್ ಪೇನ್ ಕಡಿಮೆ ಮಾಡುತ್ತೆ. ಇದನ್ನು ಎಷ್ಟು ಪ್ರಮಾಣದಲ್ಲಿ ಸೇವಿಸಬೇಕು ಮತ್ತು ಯಾವಾಗ ಸೇವಿಸಬೇಕು? ಇದನ್ನ ಮೂರರಿಂದ ಐದು ಗ್ರಾಂನಷ್ಟು ಪ್ರತಿದಿನ ಕಷಾಯ ರೂಪದಲ್ಲಿ ಅಥವಾ ಹಾಗೇ ನೀರಿನ ಜೊತೆ ಸೇವಿಸಬಹುದು, ಅಥವಾ ರಾತ್ರಿ ನೀರಿನಲ್ಲಿ ನೆನೆಯಿಟ್ಟು ಬೆಳಗ್ಗೆ ಆ ನೀರನ್ನ ಕುಡಿಬೇಕು. ಅದು ಖಾಲಿ ಹೊಟ್ಟೆಯಲ್ಲಿ ಇದನ್ನ ಸೇವಿಸಬೇಕು. ಇದರ ಸೇವನೆ ಏನಂತಂದ್ರೆ ನವೆಂಬರ್ ಡಿಸೆಂಬರ್.